Hello, welcome to Aishu vlogs Kannada. ಇವತ್ತು ಒಂದು ಹೊಸ ಸ್ಯಾರಿ ಕಲೆಕ್ಷನ್ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಲಾಸ್ಟ್ ಟೈಮ್ ಹಾಕಿದ ಸ್ಯಾರಿ ಕಲೆಕ್ಷನ್ಸ್ಗೆ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯಿತು. ಇವಾಗ ನೆಕ್ಸ್ಟ್ ಒಂದು ಹೊಸ ಸ್ಯಾರಿ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಬಂದಿದ್ದೀನಿ. ಇವಾಗೆಲ್ಲ ನೀವು ಕೇಳೇ ಇರ್ತೀರಾ ಅಲ್ವಾ, ಕಲಾಕಾರಿ ಪ್ರಿಂಟ್ ಆ ಥರ ಎಲ್ಲ ಕೇಳಿರ್ತೀರಲ್ವ, ಅದೇ ಥರದಲ್ಲಿ ಇದು ಡಿಜಿಟಲ್ ಪ್ರಿಂಟು. ನೀವು ಏನಾರು ಹೊರಗಡೆ ಮಾರ್ಕೆಟ್ಗೆ ಹೋಗಿ ಕೇಳಿ digital print sari price ಎಷ್ಟು ಅಂತ ಅಂದ್ಬಿಟ್ಟು, ಮಿನಿಮಮ್ ಅಂದ್ರೂ 2000ದ ಮೇಲೇ ಹೇಳೋದು, 2000ದ ಒಳಗಡೆ ಈ digital print sari ಯಾರೂ ಕೊಡೋದಿಲ್ಲ. ಬಟ್ ಇವಾಗ ನಾನು ಕೊಡ್ತಿದ್ದೀನಿ, ಲಾಸ್ಟಲ್ಲಿ ಹೇಳ್ತೀನಿ ಪ್ರೈಸ್ ಎಷ್ಟು ಅಂತ ಅಂದ್ಬಿಟ್ಟು. ತುಂಬಾ ಸಾಫ್ಟಾಗಿರುತ್ತೆ, ತುಂಬಾ ಸ್ಮೂತಾಗಿರುತ್ತೆ. ನಾವು ಹೇಗೆ ನರ್ಗೆನ ಕೂರಿಸ್ತೀವಿ ಅದೇ ರೀತಿ ಬರುತ್ತೆ ಇದು. ಯಾವುದೇ ರೀತಿ ಕಾಟನ್ ಸ್ಯಾರಿಯಲ್ಲಿ ಹಿಂಗೆ ಹೊಲ್ಕೊಳ್ಳುತ್ತೆ ನೋಡಿ, ಆ ರೀತಿಯಾಗಿ ಆಗೋದಿಲ್ಲ. ಈ ಉಟ್ಕೊಳಕ್ಕೆ ಬರ್ದೋದವರು ಕೂಡ ಈ ಥರ ಸ್ಯಾರೀಸ್ನ ತೊಗೊಂಡ್ರೆ ಉಟ್ಕೋಬೋದು. ಇದರಲ್ಲಿ ಒಂದು ಎರಡು ಪ್ಯಾಟ್ರನ್ನ ತರಿಸಿದ್ದೀನಿ ನಾನು. ಇವಾಗ ಇದು ಸ್ವಲ್ಪ ಜಾಸ್ತಿ ಫ್ಲವರ್ ಫ್ಲವರ್ ಥರ ಇರೋದು, ಇನ್ನೊಂದು ಸ್ವಲ್ಪ ಚಿಕ್ಕ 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 ಫ್ಲವರ್ ಫ್ಲವರ್ ಥರ ಇರೋದು ತರಿಸಿದ್ದೀನಿ. ಇದು ಯಾವುದನ್ನು ಕೂಡ ಇದೆಲ್ಲ ಡ್ರೈ ವಾಶ್ ಇರುತ್ತೆ, ಯಾವುದು ಕೂಡ ಇದೆಲ್ಲ ಹೋಗಲ್ಲ, ಯಾಕಂದ್ರೆ ಇದು ಡಿಜಿಟಲ್ ಪ್ರಿಂಟ್ ಅಲ್ವಾ, ಅದಕ್ಕೋಸ್ಕರ. ಒಂದು ಸ್ಯಾರಿನ ಓಪನ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಇಲ್ಲಿ ನೋಡಿ, ಇವಾಗ ಇದು ಮೇಲೆ ಕೆಳಗೆ ಸೇಮ್ ಬಾರ್ಡರ್ ಇರುತ್ತೆ, ಅಂದ್ರೆ ಮೇಲ್ಗಡೆ ಎಷ್ಟು ಲೆಂತ್ ಇರುತ್ತೆ ಅದೇ ರೀತಿ ಕೆಳಗಡೆ ಹಾರಿಜೆಂಟಲ್ ಅಲ್ಲಿ ಲೈನ್ಸ್ ನ ಕೊಟ್ಟಿದ್ದಾರೆ. ಇಲ್ಲಿ ಹತ್ರದಿಂದ ತೋರಿಸ್ತೀನಿ ನೋಡಿ, ಮೇಲೆ ಕೆಳಗೆ ಸೇಮ್ ಸೇಮ್ ಇರುತ್ತೆ, ಯಾವುದೇ ರೀತಿ ಚೇಂಜ್ ಇರಲ್ಲ. ಇಲ್ಲಿ ಸ್ವಲ್ಪ ದೊಡ್ಡ ಬಾರ್ಡರ್ ಬಂದ್ಬಿಟ್ಟು ಸೇಮ್ ಕಲರ್ ಇರುತ್ತೆ ಮೇಲೆ ಕೆಳಗೆ, ಮಧ್ಯದಲ್ಲಿ ಮಾತ್ರ ಈ ಡಿಜಿಟಲ್ ಪ್ರಿಂಟ್ಸ್ ನ ಕೊಟ್ಟಿರ್ತಾರೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಈ ಡಿಜಿಟಲ್ ಪ್ರಿಂಟು ಉಟ್ಕೊಂಡ್ರೆ ಅಷ್ಟೇನೆ ಎಲ್ಲ ಸ್ಯಾರಿ ಚೆನ್ನಾಗಿ ಕಾಣಿಸೋದು ನೋಡೋದ್ರಲ್ಲ, ಉಟ್ಕೊಂಡಾದ್ಮೇಲೆ ಬೇಕಾದ್ರೆ ನಾನೇ ಯಾವ್ದಾರ ಒಂದು ಇದರ ವಿಡಿಯೋದಲ್ಲಿ ಈ ಸ್ಯಾರಿ ಉಟ್ಕೊ ಬಂದಾಗ ವಾವ್ ಎಷ್ಟು ಚೆನ್ನಾಗಿದೆ ಸ್ಯಾರಿ ಅಂತ ಹೇಳ್ತೀವಿ ನೋಡಿ, ಆ ರೀತಿ ಆಗುತ್ತೆ. ಇವಾಗ ಒಂದು ಓಪನ್ ಮಾಡಿ ತೋರಿಸ್ತೀನಿ. ತುಂಬಾನೇ ಚೆನ್ನಾಗಿದೆ, ತುಂಬಾ ಸ್ಮೂತ್ ಆಗಿದೆ ಅಂತಾನೆ ಹೇಳ್ಬೋದು. ಇದ್ರಲ್ಲಂತೂ ಸ್ವಲ್ಪ ಕಮ್ಮಿ ಲಿಮಿಟೆಡ್ ನ ಹಾಕ್ಸಿದೀನಿ ನಾನು. ಒಂದು ಸ್ಯಾರಿನ ಓಪನ್ ಮಾಡಿ ತೋರಿಸ್ತಿದ್ದೀನಿ ಇವಾಗ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ರಿಚ್ ಪಲ್ಲು ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ಇದು ಡಿಜಿಟಲ್ ಪ್ರಿಂಟ್ ಅಲ್ವಾ, ಅದಕ್ಕೋಸ್ಕರ ವೇರ್ ಮಾಡಿದ್ರೆ ಅಷ್ಟೇನೆ ನಮಗೆ ಇದ್ರದ್ದು ಏನು ಅಂತ ಗೊತ್ತಾಗೋದು. ಇವಾಗ ನಾನು ನಿಮಗೆ ಹೆಗ್ಲು ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಾಣಿಸುತ್ತೆ ಅಂತಂದ್ಬಿಟ್ಟು. ನೋಡ್ತಿರ್ಬೋದು ಯಾವ ರೀತಿ ಕಾಣಿಸ್ತಿದೆ ಅಂತ. ತುಂಬಾನೇ ಚೆನ್ನಾಗಿದೆ. ನರ್ಗೇನು ಅಷ್ಟೇ, ನಾನು ಹೇಳೋದೇ ಬೇಡ, ನಿಮಗೆ ಗೊತ್ತಾಗ್ತಿದೆ ಸ್ಯಾರಿ ನಾನು ಹೇಳೋ ರೀತಿ ಕೇಳ್ತಿದೆ ಕೇಳ್ತಿದೆ ಅಂತಂದ್ಮೇಲೆ ನರ್ಗೇನು ಕೂಡ ನಮಗೆ ಯಾವ ರೀತಿ ಬೇಕೋ ಆ ರೀತಿ ಕೂರುತ್ತೆ. ಇಲ್ಲಿ ನೋಡಿ, ಇದು ಬ್ಲೌಸ್ ಪೀಸ್ ಬರುತ್ತೆ. ತುಂಬಾ ರಿಚ್ ಆಗಿದೆ ಇದು ಅಷ್ಟೇನೆ. ನಾವು ಯಾವುದೇ ರೀತಿ ವರ್ಕ್ ಮಾಡಿಸುವಂತ ಅವಶ್ಯಕತೆನೇ ಇರಲ್ಲ ಇದಕ್ಕೆ, ಯಾಕಂದ್ರೆ ಇಲ್ಲೆಲ್ಲ ಹಾರಿಜೆಂಟಲ್ ಲೈನ್ಸ್ ಇದೆ ಅಲ್ವಾ, ಅದಕ್ಕೋಸ್ಕರ ಜಸ್ಟ್ ಇಲ್ಲೊಂದು ಬಫ್ ಎಲ್ಲ ಕೊಡ್ತಾರೆ ನೋಡಿ, ಆ ಥರ ಕೊಟ್ಟು ಹೊಲ್ಸ್ಕೊಂಡ್ರೆ ಸಾಕು. ತುಂಬಾ ರಿಚ್ ಆಗಿ ಕಾಣಿಸುತ್ತೆ, ತುಂಬಾನೇ ಚೆನ್ನಾಗಿದೆ ಸ್ಯಾರಿ ಎಲ್ಲ. ಯಾರಾದ್ರೂ ಸ್ವಲ್ಪ ಡೀಸೆಂಟ್ ಆಗಿ ನಾನು ವೇರ್ ಮಾಡ್ತೀನಿ ಅನ್ನೋರು ಈ ಥರ ಸ್ಯಾರಿನ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇವಾಗೆಲ್ಲ ಸಿಲ್ಕಲ್ಲೆಲ್ಲ ನಾರ್ಮಲ್ ಸಿಲ್ಕ್ ಎಲ್ಲ ಕಾಮನ್ ಆಗ್ಬಿಟ್ಟಿದೆ, ಕ್ರೇಪ್ ಸಿಲ್ಕಲ್ಲೆಲ್ಲ. ಬಟ್ ಈ ಥರ ಇವಾಗ ಟ್ರೆಂಡಲ್ಲಿ ಇರೋದು ಈ ಡಿಜಿಟಲ್ ಪ್ರಿಂಟು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ. ಇದ್ರದ್ದು ಒಂದು ಪ್ರೈಸ್ ಬಂದು 1650 ರೂಪಾಯಿ ಇರುತ್ತೆ. ಬೇಕಾದ್ರೆ ನೀವು ಬೇರೆ ಎಲ್ಲಾದ್ರೂ ಹೋಗಿ ವಿಚಾರಿಸಿ, 2200, 2500, 2000 ಇದೇ ರೀತಿ ಹೇಳೋದು. ಇವಾಗ ನಾನು ಯಾವ್ಯಾವ ಪ್ಯಾಟ್ರನಲ್ಲಿ ಇದೆ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ನಿಮ್ಗೆ ಯಾವುದಾದ್ರೂ ಇಷ್ಟ ಆಯಿತು ಅಂತಂದರೆ ನಿಮಗೆ ಸ್ಕ್ರೀನ್ಶಾಟ್ ತೆಗೆದು ಇಲ್ಲಿ ಮೇಲೆ ಕಾಣಿಸ್ತಿರುವಂಥ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರೆ ನಾನು ನಿಮಗೆ ರಿಪ್ಲೈ ಕೊಡ್ತೀನಿ. ಇವಾಗ ಕಲರ್ಸ್ ತೋರಿಸ್ತೀನಿ ಯಾವ್ದ್ಯಾವ್ದು ಇದೆ ಅಂತ ಅಂದ್ಬಿಟ್ಟು. ಅದರಲ್ಲಿ ಫಸ್ಟ್ ಒನ್ ಬಂದು ಇದೊಂದು ಕಲರು ತುಂಬಾನೇ ಚೆನ್ನಾಗಿದೆ ಕಾಂಬಿನೇಷನ್ ಇದ್ರದ್ದು ಅಷ್ಟೇನೆ. ಇವಾಗ ನಾನು ಇಲ್ಲಿ ವೇರ್ ಮಾಡಿ ತೋರಿಸ್ತಿದ್ದೀನಿ. ನಂದು ಆ್ಯಕ್ಚುಲಿ ಡಸ್ಕಿ ಸ್ಕಿನ್ನು, ಡಸ್ಕಿ ಸ್ಕಿನ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೀವು ನೋಡ್ತಿರ್ಬೋದು.
ನೆಕ್ಸ್ಟ್ ಒನ್ ಬಂದು ಈ ಸ್ಯಾರಿ ನೋಡಿ, ಇದ್ರದ್ದು ಅಷ್ಟೇ ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. ನಾನು ನಿಮಗೆ ಹತ್ರದಲ್ಲೂ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಇದಕ್ಕೆಲ್ಲ ಈ ಆರಿಜೆಂಟಲ್ ಲೈನ್ಸ್ ಮತ್ತೆ ಇಲ್ಲಿ ಮಧ್ಯದಲ್ಲಿ digital print ಬಂದಿದೆಯಲ್ಲ, ಇದೇ ಇದಕ್ಕೆ ಹೈಲೈಟ್ ಕೊಡ್ತಾ ಇರೋದು. ಇದೊಂದು ಕಲರ್ ಇದೆ. ನೆಕ್ಸ್ಟ್ ಸ್ಯಾರಿ ಎಲ್ಲದನ್ನು ಕೂಡ ಓಪನ್ ಮಾಡಿ ತೋರ್ಸೋಕ್ಕಾಗಲ್ಲ, ಯಾಕೆ ಅಂತಂದ್ರೆ ಇದನ್ನ ಮಡ್ಚೋಷ್ಟರಲ್ಲೇ ತುಂಬಾನೇ ಟೈಮ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಇದು ಸ್ವಲ್ಪ ಪ್ಯಾಟ್ರನ್ ಚೇಂಜ್ ಇದೆ. ಹೇಗೆ ಅಂತಂದ್ರೆ ಇಲ್ಲಿ ನೋಡ್ತಿರ್ಬೋದು ನೀವು, ಇದರಲ್ಲಿ ಸ್ವಲ್ಪ ಜಾಸ್ತಿ ಈ ಲೀವ್ಸು ಮತ್ತೆ ಜಾಸ್ತಿ digital print ಇದೆ. ಬಟ್ ಇದರಲ್ಲಿ ಸ್ವಲ್ಪ ಈ ಡೋಲು ಒಂದು ಸ್ವಲ್ಪ ಈ ಡೋಲು ಮತ್ತೆ ಈ ಫ್ಲವರ್ ಫ್ಲವರ್ ಆ ಥರ ಇದೆ. ಬಟ್ ಈ ಕಾಂಬಿನೇಷನ್ ಅಷ್ಟೇ ತುಂಬಾ ಚೆನ್ನಾಗಿದೆ. ನಾನು ನಿಮಗೆ ಆಲ್ರೆಡಿ ಹೇಳಿದ್ನಲ್ವ, ಡಿಜಿಟಲ್ ಪ್ರಿಂಟಲ್ಲಿ ಒಂದೆರಡು ಥರ ಹಾಕ್ಸಿದ್ದೀನಿ ನಾನು ಅಂತಂದ್ಬಿಟ್ಟು. ಅದರಲ್ಲಿ ಇದೊಂದು ಪ್ಯಾಟರ್ನಲ್ಲಿ ಇದೆ, ಇದೊಂದರಲ್ಲಿ ಇದೊಂದೇ ಕಲರ್ ಅವೈಲಬಲ್ ಇರೋದು. ಇದೇ ಥರದಲ್ಲಿ ಒಂದೆರಡು ಸ್ಯಾರಿನ ತರಿಸಿದ್ದೀನಿ ಅಷ್ಟೇ. ಎಲ್ಲದರಲ್ಲೂ ಒಂದು ಎರಡೆರಡು ಮೂರು ಮೂರು ಸ್ಯಾರೀಸ್ನು ತರಿಸಿದ್ದೀನಿ. ಯಾಕೆಂದ್ರೆ ನನಗೆ ಆವಾಗಲೇ ಹೇಳಿದ್ನಲ್ಲ, ಬಂಡವಾಳ ಹಾಕೋಕ್ಕೆ ಸ್ವಲ್ಪ ಭಯ ಆಗುತ್ತೆ, ಯಾಕಂದರೆ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ವಾ, ಅದಕ್ಕೋಸ್ಕರ. ಇದರಲ್ಲಿ ಈ ಥರ ಒಂದು ಪ್ಯಾಟರ್ನ್ ಇದೆ. ನೆಕ್ಸ್ಟು ಇದೊಂದು ಪ್ಯಾಟರ್ನ್ ಇದೆ, ಇದೊಂದು digital print ಇದೆ. ಇನ್ನು ನೆಕ್ಸ್ಟ್ ಬೇರೆ digital print ಇದೆ, ತೋರಿಸ್ತೀನಿ. ನೆಕ್ಸ್ಟ್ ಈ ಪ್ಯಾಟರ್ನ್ ಅಲ್ಲಿ 3 ಕಲರ್ಸ್ ಅವೈಲಬಲ್ ಇದೆ. ಇಲ್ಲ ನೋಡ್ತಿರ್ಬೋದು, ಇದು ಸ್ವಲ್ಪ digital print change ಅಂತಾನೆ ಹೇಳ್ಬೋದು. ಇಲ್ಲಿ ಫ್ಲವರ್ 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 ಜಾಸ್ತಿ ಇದೆ. ಹಾಗೆ ಇಲ್ಲಿ ಇಂಡಿಗೋ ಕಲರ್ ಇದಕ್ಕೆ ಕಾಂಬಿನೇಷನ್ ಆಗಿದೆ, ತುಂಬಾನೇ ಚೆನ್ನಾಗಿದೆ. ಈ ಸ್ಯಾರಿನೂ ಅಷ್ಟೇನೆ, ಎಲ್ಲ ಸ್ಯಾರಿನೂ ಓಪನ್ ಮಾಡೋಕ್ಕಾಗಲ್ಲ, ಮಡ್ಚೋದಕ್ಕೆ ತುಂಬಾನೇ ಟೈಮ್ ಆಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಅಂತ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾವುದೇ ಸ್ಯಾರಿ ಇಷ್ಟ ಆದರೂ ಓಕೆನೇನೆ, ನನಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಮೆಸೇಜ್ ಮಾಡಿ ಅಂತ ಪದೇ ಪದೇ ಹೇಳ್ತಾ ಇರ್ತೀನಿ. ಇದರಲ್ಲಿ ಸ್ವಲ್ಪ ಕಲರ್ ಚೇಂಜ್ ಅಷ್ಟೇನೆ. ಇದು ಅಷ್ಟೇ, ಇದು ಒಂದು ಕಲರ್ ಇದೆ, ಕಲರ್ ಚೇಂಜ್ ಅಷ್ಟೇ ಇದು, ನೀವು ನೋಡ್ತಿರ್ಬೋದು. ನೆಕ್ಸ್ಟ್ ಒನ್ ಬಂದು ಈ ಸ್ಯಾರಿ ಬಾಟಲ್ ಗ್ರೀನ್ ಇದೆ. ಇಲ್ಲಿ ಲೈಟ್ ಪಿಂಕ್ ಬಂದು ಇದಕ್ಕೆ ಬಾಟಲ್ ಗ್ರೀನ್ ಇದೆ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಇದಂತೂ. ಹತ್ರದಲ್ಲೂ ತೋರಿಸ್ತಿದ್ದೀನಿ, ನೀವು ನೋಡ್ತಿರ್ಬೋದು. ಮೇಲೆ ಕೆಳಗೆ ಸೇಮ್ ಸೇಮ್ ಬಾರ್ಡರ್ ಇರುತ್ತೆ, ಮಧ್ಯದಲ್ಲಿ ಅಷ್ಟೇ digital print ಇರುತ್ತೆ. ಇಲ್ಲಿ ಏನಿರುತ್ತೆ ಇದೇ ಬಾರ್ಡರ್ದು ಪಲ್ಲುನೂ ಇರುತ್ತೆ, ಇದೇ ಬಾರ್ಡರ್ದು ಸೆರಗುನೂ ಇರುತ್ತೆ ಅಷ್ಟೇನೆ. ತುಂಬಾನೇ ಚೆನ್ನಾಗಿದೆ. ಇದರಲ್ಲಿ ಯಾವುದೇ ಸ್ಯಾರಿ ಇಷ್ಟ ಆದರೂ ಅಷ್ಟೇ ಸ್ಕ್ರೀನ್ಶಾಟ್ ತೊಗೊಂಡು ನನಗೆ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೊಡ್ತೀನಿ. ರಿಪ್ಲೈ ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಖಂಡಿತ ರಿಪ್ಲೈ ಬಂದೇ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಹೊಸ ಕಲೆಕ್ಷನ್ಸ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.